Friends, good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲ ನಾಲ್ಕು ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕು ನಾಲ್ಕೂವರೆ ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಮೆಂತ್ಯ ಸೊಪ್ಪು ತಂದಿದ್ದರು, ನಮ್ಮ ಮಾವನ ಫ್ರೆಂಡ್ ತಂದು ಕೊಟ್ಟಿದ್ದರು, ಅದೇ ಇತ್ತು. ಅದಕ್ಕೇ ಕುಯ್ದು ಅದನ್ನೇ ಮೆಂತ್ಯ ಬಾತ್ ಮಾಡಿದ್ದೆ. ಇವತ್ತು ಮಂಗಳವಾರ ಅಲ್ವಾ, ನಮ್ಮ ಮಾವ ಏನಾದರೂ ತರ್ಬೋದು ಅನ್ನೋ ಒಂದೇ ಒಂದು ಭರವಸೆಯಿಂದ ಮೆಂತ್ಯ ಬಾತ್ ಮಾಡಿದ್ದೆ. ಆಮೇಲೆ ಮೆಂತ್ಯ ಬಾತ್ ಮಾಡಿದಾದಮೇಲೆ ಮೆಂತ್ಯ ಬಾತ್ ಮಾಡಿ ಆಮೇಲೆ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದು ನಮ್ಮ ಮಾವ ಟೀ ಎಲ್ಲ ಕುಡಿದು ಮುಖ ತೊಳ್ಕೊಂಡು ಸೈಕಲ್ ತಗೊಂಡು ಹೊರಟಾಗ ನಾನು ಅಷ್ಟೊತ್ತಿಗೆ ನಮ್ಮ ಮಾವ ಬರೋಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಒರೆಸಿದ್ದೆ. ಇವತ್ತು ಮಂಗಳವಾರ ವಾರ ಅಲ್ವಾ, ಅದಕ್ಕೆ ಒರೆಸಿದಾದಮೇಲೆ ಅವ್ರು ಬಂದರು. ಆಮೇಲೆ ಮಟನ್ ತಂದಿದ್ದರು ಒಂದು ಕೆ ಜಿ. ಆಮೇಲೆ ನಾನು ನೆಲ ಎಲ್ಲ ಒರೆಸಿದ್ನಲ್ಲ, ಹಾಗೆ ಒಲೆ ಮೇಲೆ ಇಟ್ಟು ಒಲೆ ಮೇಲೆ ಇಟ್ಟು ಆಮೇಲೆ ಅಂಡೆ ಒಲೆಗೆ ಉರಿ ಇಕ್ಕಿ ಮೆಕ್ಕೆಗೆ ನೀರೆಲ್ಲ ಕಟ್ಟಿ ನೀರೆಲ್ಲ ಅಲ್ಲ ಮೆಕ್ಕೆಗೆ ನೀರೆಲ್ಲ ಇಕ್ಕಿ ಸೊಪ್ಪೆಲ್ಲ ಕಟ್ಟಿ ಆಮೇಲೆ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಮ್ಮ ಮಾವ ಒಂದು ದಿನ ಬೆಂದಿರಲಿಲ್ಲ, ಊಟಕ್ಕಿಕ್ಕ ಹೊಟ್ಟೆ ಹಸೀತದೆ ಅಂದರು. ಯಾಕಂದರೆ ಬೆಳಗ್ಗೆ ಮೆಂತ್ಯ ಬಾತ್ ಸ್ವಲ್ಪನೇ ತಿಂದಿದ್ರು, ಜಾಸ್ತಿ ತಿಂದಿರಲಿಲ್ಲ ಅವರು. ಯಾಕಂದರೆ ಅದು ಏನು ಅಷ್ಟು ಚೆನ್ನಾಗಿರಲಿಲ್ಲ ಯಾಕೋ ಮೆಂತ್ಯ ಬಾತು. ನನಗೇನು ಅಂತ ಚೆನ್ನಾಗಿ ಮೆಂತ್ಯ ಬಾತೆಲ್ಲ ಮಾಡೋಕ್ಕೆ ಬರೋಲ್ಲ, ನನಗೆ ಬಂದಂಗೆ ಮಾಡಿದ್ದೆ, ಆದರೂ ಅದು ಚೆನ್ನಾಗಿರ್ಲಿಲ್ವಂತೆ, ತಿನ್ನಲಿಲ್ಲ ಅವರು. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಇದ್ದೆ, ಮಲ್ಕೊಳಕ್ಕಾಗಲಿಲ್ಲ. ಅಂಡೆ ಒಲೆಗೆಲ್ಲ ಉರಿ ಇಕ್ಕಿ ಸ್ನಾನ ಮಾಡ್ಕೊಂಡು ಇವಾಗ ನೋಡಿ ತೋಟದ ಹತ್ರ ಬಂದಿದ್ದೀನಿ. ಏಕೆ ಅಂತಂದರೆ ಇಲ್ಲಿ ನಮ್ಮದು ದೇವರಿದೆ, ಮುನಿಯಪ್ಪ ಸ್ವಾಮಿ ಮತ್ತು ಚೌಡೇಶ್ವರಿ ಎರಡು ದೇವರಿದ್ದಾವೆ ಇಲ್ಲಿ ತೋಟದ ಹತ್ರ. ಅದು ಮಂಗಳವಾರ ಮಂಗಳವಾರ ದೀಪ ಹಚ್ಕೊಂಡು ಹೋಗಬೇಕು, ಅದಕ್ಕೆ ದೀಪ ಹಚ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡಿ, ಇದು ಚೌಡೇಶ್ವರಿ. ಆಮೇಲೆ ಇದು ಕಾಣಿಸಲ್ಲ ಅನಿಸುತ್ತೆ, ಇದು ಮುನಿಯಪ್ಪ ಸ್ವಾಮಿ, ಮುನಿಯಪ್ಪ ಅಂತ. ನಾವು ಮಂಗಳವಾರ ಮಂಗಳವಾರ ಇಲ್ಲಿ ಬರ್ತೀವಿ. ಅಕಸ್ಮಾತು ದೀಪ ಹಚ್ ಹಚ್ಚೋಕ್ಕಾಗ್ದಿರೋ ಚಿಂತೆ ಇಲ್ಲ, ಕಡ್ಡಿ ಹಚ್ಕೊಂಡು ಕೈ ಮುಗ್ಕೊಂಡು ಹೋಗ್ತೀವಿ. ಯಾಕಂದರೆ ನಮ್ಮ ಮಾವಂಗೆ ಯಾರೋ ಹೇಳಿದ್ರಂತೆ ಹಿಂಗೆ ತೋಟದ ಹತ್ರ ದೇವರಿದ್ದಾವಲ್ಲ, ಮುಖ ಕಾಣಿಸಲ್ಲ. ತೋಟದ ಹತ್ರ ದೇವರಿದ್ದಾವಲ್ಲ, ಅಲ್ಲಿ ದಿನ ಮಂಗಳವಾರ ಮಂಗಳವಾರ ಹೋಗಿ ಕಡ್ಡಿ ಹಚ್ಕೊಂಬರ್ರಿ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮ ಮಾವ ಕಡ್ಡಿ ಹಚ್ಕೊಂಬರ್ರಿ ಅಂತ ಹೇಳಿದ್ರು. ನಾವು ವಾರ ವಾರ ಬಂದು ಕಡ್ಡಿ ಹಚ್ಕೊಂಡು ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಗಿಡ ಹಾಕಿದ್ರು, ಅದಾಗಲೇ ಒಣಗೋದಂಗೆ ಆಗ್ಬಿಟ್ಟಿದೆ. ಇವಾಗ ಏನು ಬೆಳೆ ಇಟ್ಟವರು ಏನೋ ಗೊತ್ತಿಲ್ಲ, ಏನೋ ಬೀಜ ಹಾಕಿರಂಗವ್ರೆ, ಏನು ಮೂಲಂಗಿ ಬೀಜ ಹಾಕೋರೋ ಏನೋ ಗೊತ್ತಿಲ್ಲ. ಇದ್ರಾಗೆಲ್ಲ ನೋಡಿ ಇಲ್ಲೇ ಸಪೋಟ ಎಲ್ಲ ಕಿತ್ಕೊಂಬಂದಿದ್ದು ನಾವು. ಅಂದರೆ ಫ್ರೆಂಡ್ಸ್ ಏನು ಗೊತ್ತಾ, ನೀರು ಕಟ್ಟಿದ್ರೆ ಸಪೋಟ ಚೆನ್ನಾಗಿರಲ್ಲ, ಏನೋ ಒಂಥರ ನೀರು ನೀರು ಇದ್ದಂಗೆ ಇರ್ತವೆ. ನೀರು ಕಟ್ದಂಗಿದ್ರೆ ಚೆನ್ನಾಗಿರ್ತವೆ ಸಪೋಟ. ಮನೆ ಹತ್ರ ಎಷ್ಟು ಚೆನ್ನಾಗಿರ್ತವೆ ಗೊತ್ತಾ ತಿನ್ನೋಕ್ಕೆ ಸಪೋಟ, ಇಲ್ಲಿ ಚೆನ್ನಾಗೇ ಇರಲ್ಲ. ಇವಾಗ ಬಂದೆ ಮನೆ ಹತ್ರ, ಅದು ತೋಟದ ಹತ್ರ. ನನ್ನ ಮಗ ಬರ್ತಾನೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಆವಾಗಲಿಂದ ಕೂತಿದ್ದೆ, ಸ್ವಲ್ಪ ಹೊತ್ತು ಅವ್ನು ಬರಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು, ಅವ್ನು ಬರೋಷ್ಟೊತ್ತಿಗೆ ಸ್ವಲ್ಪ ಹುಲ್ಲನ್ನು ಕುಯ್ದಿಕ್ಕಣ ಅಂತ ಹೇಳ್ಬಿಟ್ಟು, ಹುಲ್ ಕುಯ್ಯೋಣ ಅಂತ ಹೇಳ್ಬಿಟ್ಟು ಕುಡ್ಲು ಎತ್ಕೊಂಬಂದೆ. ಇವಾಗ ಸ್ವಲ್ಪ ಹುಲ್ ಕುಯ್ದು ದೇವರಿಗೆ ಒಂದಿಷ್ಟು ಎರಡು ಕಡ್ಡಿ ಹಚ್ಬಿಟ್ಟು ಆಮೇಲೆ ಇವಾಗ ಮನೆ ಹತ್ರ ಹೋಗಬೇಕು. ಇಷ್ಟೇ ಫ್ರೆಂಡ್ಸ್ ಇವತ್ತು ಲಾಗ್ ಮಾಡಿದ್ದು. ಇನ್ನೇನು ಬೆಳಗ್ಗೆ ಮೆಂತ್ಯ ಬಾತ್ ಮಾಡಿದ್ದೆ, ಮಟನ್ ತಂದಿರೋ ಮಟನ್ ಸಾರು ಇದೆ ಇವಾಗ. ಅದೇ ಸಾಂಬಾರಿಗೆ ಅಂದರೆ ಇಲ್ಲಿ ನಮ್ಮ ಮನೆ ಪಕ್ಕದವರು ಸ್ವಲ್ಪ ಅವರು ತಿರುಪ್ತಿಗೆ ಹೋಗಿದ್ದರು, ತೇರು ಪಾಟ್ಲು ಹೊಡಿತಾರಂತೆ, ಬನ್ನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಹೋಗ್ತೀವಿ, ನಾನು ನನ್ನ ಮಕ್ಕಳು ಹೋಗ್ತೀವಿ. ನಮ್ಮ ಮಾವ ನಮ್ಮ ಯಜಮಾನ್ರು ಮನೆಗೆ ಊಟ ಮಾಡ್ತಾರೆ, ಯಾಕಂದರೆ ಎಲ್ಲರೂ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ನನ್ನ ಮಕ್ಕಳು ಹೋಗ್ಬಿಟ್ಟು ಬರೋಣ, ಮನೆ ಪಕ್ಕದವ್ರೆ ಅಲ್ವಾ, ಬೈಕ್ ಅಂತಾರೆ ನೋಡ್ದೆ ಎಷ್ಟು ಹೇಳಿದ್ರು ಬರಲಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಇಲ್ಲೇ ನಮ್ಮ ಮನೆ ನಮ್ಮ ಮನೆ ಪಕ್ಕದಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದಕ್ಕೆ ಸ್ನಾನ ಎಲ್ಲ ಮಾಡ್ಕೊಂಡು ನಾನು ದೇವರಿಗೆಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಬಂದೆ ತೋಟದ ಹತ್ರ. ಇಷ್ಟೇ ಫ್ರೆಂಡ್ಸ್. ಇವಾಗ ಹೋಗಿ ಹುಲ್ ಕುಯ್ಕೊಂಡೋಗಿ ಮೇಕೆಲ್ಲ ಒಳಗೆ ಕಟ್ಟಿ ಟೀ ಕಾಯಿಸ್ಕೊಟ್ಟು, ಸಾಂಬಾರಿದೆ ಅದಕ್ಕೆ ಮುದ್ದೆ ಮಾಡಿಕೊಟ್ಟು, ಹುಡುಗರಿಗೆ ಸ್ವಲ್ಪ ಏನಾದರೂ ಹೇಳ್ಕೊಡೋದಿದ್ರೆ ಹೇಳ್ಕೊಟ್ಬಿಟ್ಟು ಒಂದೆರಡು ಅವರ್ ಊಟ ಮಾಡಿ ಒಂದೆರಡು ಅವರ್ ಲೈವ್ ಮಾಡಿ ಮಲ್ಕೊಳೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.